ಜೆರ್ಸಿ ನಂಬರ್ 18, ಹೊನ್ನಾವರ ತಂಡದ ಆಟಗಾರ ಭಜರಂಗಿ ದಿವಗಿ ಅಂಕಣದಲ್ಲಿ. ಉತ್ತಮವಾದ ರೈಡ್. ಉತ್ತಮವಾದ ರೈಡಿಂಗ್ ಹೊನ್ನಾವರ ತಂಡದ ಆಟಗಾರರಿಂದ. ಅಷ್ಟೇ ಉತ್ತಮವಾದ ಆಟ ದಿವಗಿ ತಂಡದವರಿಂದ. ಭಜರಂಗಿ ತಂಡದ ಜೆರ್ಸಿ ನಂಬರ್ 25.
ಋತಿಕ್, ಋತಿಕ್, ಋತಿಕ್.
ಋತಿಕ್ ಇವರಿಂದ ದಾಳಿ.
ಹುಷಾರ್ ಮನೆ, ಹುಷಾರ್ ರಾಮಕೋಟೆ ಮನೆ.
ಸೇಫ್ ರೈಡ್. ಶಶಿ ಮಾವಿನಹೊಳೆ ಇವರಿಂದ ದಾಳಿ. ದಿವಗಿ ಅಂಕಣದಲ್ಲಿ ಶಶಿ ಮಾವಿನಹೊಳೆ. ಯಾವುದೇ ತ್ವರಿತಗತಿಯ ಆಟ ಪ್ರದರ್ಶನವಾಗ್ತಾ ಇಲ್ಲ. ಬಾಲು, ಜೆರ್ಸಿ ನಂಬರ್ 21, ಬಾಲು ಹೊನ್ನಾವರ ಅಂಕಣದಲ್ಲಿ. ಬಾಲು ಹೊನ್ನಾವರ ಅಂಕಣದಲ್ಲಿ.
Decide raid.
Third raid, decide raid. Decide ರೈಡ್ನ ಹೊಣೆಯನ್ನು ಹೊತ್ತಂತ ಶಶಿ. ಮಾಡು ಇಲ್ಲವೇ ಮಡಿ. 2 ಅಂಕ. ಡಿಸೈಡ್ ರೈಡ್ನಲ್ಲಿ 2 ಅಂಕವನ್ನ ಕೊಂಡೊಯ್ದಿದ್ದಾರೆ ಶಶಿ ಅವರು. ಡಿಸೈಡ್ ರೈಡ್, ಉದ್ದನೆಯ ಆಟಗಾರ ಅಜಯ್ ದಾಳಿಯಲ್ಲಿ. ಉದ್ದನೆಯ ಆಟಗಾರ ಅಜಯ್, ಉತ್ತಮವಾದ ಪ್ರಯತ್ನ ಅಜಯ್ ರವರಿಂದ. ಉತ್ತಮವಾದ raiding, bonus plus touch point. ಪ್ರಥಮ ಸಮಯಾಚನೆ ಭಜರಂಗಿ ಬಾಯ್ಸ್ ದಿವಗಿ ಅವರಿಂದ. ಸಮಬಲದ ಹೋರಾಟ, 2-2. ದೊಡ್ಡ ಸಮಾಲೋಚನೆಯಲ್ಲಿ ದಿವಗಿ ತಂಡ. ಜೆರ್ಸಿ ನಂಬರ್ ಹೊನ್ನಾವರದ ಆಟಗಾರ ಕಿಕ್ ಮಾಡುವುದರ ಮೂಲಕ ಒಂದು ಅಂಕವನ್ನು ಪಡೆದುಕೊಂಡಿದ್ದಾರೆ. 3-2. ಪುನಃ ಹಿಂದಿನ ದಾಳಿಯ ಯಶಸ್ಸಿನ ಶ್ರೇಯಸ್ಸಿನಲ್ಲಿ ಅಜಯ್, ಜರ್ಸಿ ನಂಬರ್ 70. ಉತ್ತಮವಾದ ದಾಳಿ. ಇವರು ಮುಟ್ಟಿದ್ದೆಲ್ಲ ಚಿನ್ನವಾಗ್ತಾ ಇದೆ ಅಜಯ್ ರವರು. ಪುನಃ ಒಂದು ಅಂಕ, ಸಮಬಲದ ಹೋರಾಟ, 3-3. ಪುನಃ ಕಿಕ್ ಮಾಡಲು ಪ್ರಯತ್ನ, ಒಂದು ಅಂಕ.
4-3.
4-3. In favour of Honnavar, 4-3. ಪುನಃ ಅಜಯ್, ಉತ್ತಮವಾದ ಉದ್ದನೆಯ ಆಟಗಾರ ಅಜಯ್. ಮುಟ್ಟಿದ್ದೆಲ್ಲ ಚಿನ್ನ, ಮುಟ್ಟಿದ್ದೆಲ್ಲ ಚಿನ್ನ. ಪುನಃ ಒಂದು ಅಂಕ. ಈ ಕಡೆಯಿಂದ ಖಾಲಿ ಆಗ್ತದೆ, ಆ ಕಡೆಯಿಂದ ಬರ್ತಾ ಇದೆ. 4-4. ಉದ್ದನೆಯ ಆಟಗಾರ ಅಶೋಕ್. ಪುನಃ ಪುನಃ ವಿಫಲ ಪ್ರಯತ್ನ ಭಜರಂಗಿ ಬಾಯ್ಸ್ ತಂಡದವರಿಂದ. ಯಶಸ್ವಿನ ದಾಳಿಗಾರ ಅಜಯ್ ಹೊನ್ನಾವರದ ಅಂಕಣದಲ್ಲಿ, ಜರ್ಸಿ ನಂಬರ್ 70. ಉತ್ತಮವಾದ ಪ್ರಯತ್ನ, ತಮ್ಮ ಉದ್ದನೆಯ ದೇಹದ ಒಂದು ಸದುಪಯೋಗ ಪಡಿಸಿಕೊಳ್ಳುವ ಒಂದು ಉತ್ತಮ ಪ್ರಯತ್ನ. 6-4, 2 ಅಂಕಗಳ ಮುನ್ನಡೆ ಹೊನ್ನಾವರ ತಂಡ. ಶಶಿ ಮಾವಿನಹೊಳೆಯವರಿಂದ ದಾಳಿ. 2 ಅಂಕಗಳ ಮುನ್ನಡೆಯಲ್ಲಿ ಹೊನ್ನಾವರ ತಂಡ. Half time. Nikhil, ಉತ್ತಮವಾದ ಆಟಗಾರ ನಿಖಿಲ್. ಒಂದು ಅಂಕ ದಿವಗಿ ತಂಡಕ್ಕೆ. 6-5. 1 ಅಂಕದ ಹಿನ್ನಡೆಯಲ್ಲಿ ದಿವಗಿ ತಂಡ, 1 ಅಂಕದ ಮುನ್ನಡೆಯಲ್ಲಿ ಹೊನ್ನಾವರ ತಂಡ.
ಉತ್ತಮವಾದ ಕ್ಯಾಚ್, ಉತ್ತಮವಾದ ಕ್ಯಾಚ್ ರವಿ. ಸಮಬಲದ ಹೋರಾಟ. 6-6. ನಿಖಿಲ್ ರವರಿಂದ ದಾಳಿ. 6-6.
ಹೊಸೈತ್ಲ ವೀರಪ್ಪಣ ಮನಿ.
ನಿಖಿಲ್ ಉತ್ತಮವಾದ ದಾಳಿಕಾರ. ಪ್ರೌಢಶಾಲಾ ಮಟ್ಟದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿದಂತ ಆಟಗಾರ. ಒಂದು ಅಂಕ ದಿವಗಿ ತಂಡಕ್ಕೆ, ಒಂದು ಅಂಕ ದಿವಗಿ ತಂಡಕ್ಕೆ. 7-6 ಮುನ್ನಡೆಯಲ್ಲಿ ದಿವಗಿ. ಒಳಗಡೆ ಬಂದಿರುವಂತಹ ಆಟಗಾರ ಅಜಯ್, ಉದ್ದನೆಯ ಆಟಗಾರ ಅಜಯ್. ಶಶಿ, ದಿವಗಿ ಅಂಕಣದಲ್ಲಿ ಶಶಿ, ದಿವಗಿ ಅಂಕಣದಲ್ಲಿ ಶಶಿ. ಒಂದು ಅಂಕದ ಮುನ್ನಡೆಯಲ್ಲಿ ದಿವಗಿ. ಅಜಯ್. ದ್ವಿತೀಯ ಸುತ್ತಿನ ಪ್ರಥಮ ಸಮಯಾಚನೆ ದಿವಗಿ ತಂಡದವರಿಂದ. ದಿವಗಿ ಅಜಯ್, ಯಶಸ್ವಿನ ದಾಳಿಕಾರ ಅಜಯ್. ಹೊನ್ನಾವರ ಅಂಕಣದಲ್ಲಿ ತನ್ನ ದೇಹವನ್ನೇ ಆಯುಧವನ್ನಾಗಿ ಮಾಡಿಕೊಂಡಂತ ಆಟಗಾರ ಅಜಯ್. ಯಾವುದೇ ತ್ವರಿತಗತಿಯ ಆಟವಿಲ್ಲ. ಪುನಃ ಶಶಿ. Decide raid, third raid. ಅಂಕ ತರಲೇಬೇಕಾದ ಒಂದು ಒತ್ತಡ. ನಾ ಅಂಕ ಕೊಡ್ತೇನೆ, ಕೊಡ್ತೇನೆ, ಕೊಡ್ತೇನೆ ಅಂತ ಹೇಳ್ಕೊಂಡು ಮಾಡ್ತಾ ಇದ್ದಾರೆ ದಿವಗಿ ಅವರು. 7-7, ಸಮಬಲದ ಹೋರಾಟ. ಪುನಃ ನಿಖಿಲ್, ಜರ್ಸಿ ನಂಬರ್ 8. ಕೊನೆಯ 3 ನಿಮಿಷದ ಆಟ ಬಾಕಿ. ಕೊನೆಯ 3 ನಿಮಿಷದ ಆಟ ಬಾಕಿ. ನಿಖಿಲ್ ರವರು ಹೊನ್ನಾವರ ಅಂಕಣದಲ್ಲಿ. ದಾಳಿಯಲ್ಲಿ ಶಶಿ, ಯಶಸ್ವಿನ ದಾಳಿಕಾರ ಶಶಿ. Jersey number 7, Shashi.
ಬೋನಸ್ ಪಾಯಿಂಟ್. ಒಂದು ಅಂಕದ ಮುನ್ನಡೆಯಲ್ಲಿ ಹೊನ್ನಾವರ. ಡಿಸೈಡ್ ರೈಡ್ ಅಜಯ್ ಅವರಿಂದ. ಸಿಕ್ಕಂತ ಅಂಕವನ್ನ ಬಿಟ್ಟಿದ್ದಾರೆ ಅಜಯ್ ರವರು. ಕೊನೆಯ 2 ನಿಮಿಷದ ಆಟ ಬಾಕಿ. 9-7 in favour of Honnavar. ಸಮಯ ವ್ಯರ್ಥ ಮಾಡುವ ಒಂದು ತಂತ್ರ ಶಶಿ ಅವರಿಂದ. ಪುನಃ ದಾಳಿ ಮಾಡುವ ಒಂದು ಸೂಚನೆ ಇಲ್ಲ. ನಿಖಿಲ್ ಹೊನ್ನಾವರ ಅಂಕಣದಲ್ಲಿ. Two touch, one bonus. Super raid. Super ಆದ ವ್ಯಕ್ತಿಯಿಂದ ಸೂಪರ್ ರೈಡ್. ಇನ್ನೂ ಉಳಿಸಿಕೊಂಡಿದೆ ಉತ್ತಮವಾದ ದಾಳಿಕಾರನನ್ನ ಶಶಿ. ಉತ್ತಮವಾದ ದಾಳಿಕಾರ ಶಶಿ ಮಾವಿನಹೊಳೆ. ನರ್ತನದೊಂದಿಗೆ ಆಟ. ಉತ್ತಮವಾದ ಹಿಡಿತ, ಉತ್ತಮವಾದ ಪಂದ್ಯವನ್ನೇ ಹಿಡಿದುಕೊಂಡಿದೆ ದಿವಗಿ. ಶಶಿಯನ್ನ ಹಿಡಿಯುವುದರ ಮೂಲಕ ಪಂದ್ಯವನ್ನೇ ಹಿಡಿದುಕೊಂಡಿದೆ. ಕೊನೆಯ 1 ನಿಮಿಷ, ಕೊನೆಯ 1 ನಿಮಿಷದ ಆಟ ಬಾಕಿ. 11-9. ಕೊನೆಯ 1 ನಿಮಿಷ. 11-9. 2 ಅಂಕಗಳ ಮುನ್ನಡೆಯಲ್ಲಿ, 2 ಅಂಕಗಳ ಮುನ್ನಡೆಯಲ್ಲಿ ದಿವಗಿ. ಸಮಯ ವ್ಯರ್ಥ ಮಾಡುವ ಒಂದು ತಂತ್ರ, ಸಮಯ ವ್ಯರ್ಥ ಮಾಡುವ ಒಂದು ತಂತ್ರ ಬಾಲೂರವರಿಂದ. ಅಂಕ ಪಡೆಯಲೇಬೇಕಾದ ಒಂದು. 11. Time out. 11 ಸಮ.
ಎಂತ ಎಂತ ಆಡ್ತೀರ?
18. ದಾಳಿಯಲ್ಲಿ ಸಮಬಲದ ಹೋರಾಟ. ಉತ್ತಮವಾದ ಕ್ಯಾಚ್. ಗೆದ್ದುಕೊಂಡಿದೆ. ರೋಚಕ ಪಂದ್ಯ. ಬಿಟ್ಟಂತ ಪಂದ್ಯವನ್ನ ಎರಡೂ ಕೈಯಿಂದ ಬಾಚಿಕೊಂಡಿದೆ ಶಶಿ.